ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಕಲಿಕಾ ಬಲವರ್ಧನೆ ಚಟುವಟಿಕೆಯ ಕಲಿಕಾ ಫಲ 3, ಕನ್ನಡದ ಕಲಿಕಾ ಫಲ 3, ಇದರ ಉತ್ತರಗಳನ್ನು ನೋಡೋಣ. ತಾನು ಓದಿದ ಅಥವಾ ತಿಳಿದ ವಿಷಯ ವಸ್ತುವಿನ ಬಗ್ಗೆ ವೈಚಾರಿಕವಾಗಿ ವಿಮರ್ಶಿಸುತ್ತಾ ಏಕೆ, ಹೇಗೆ, ಏನು ಎಂಬುದನ್ನು ಅರಿಯಲು ಪ್ರಯತ್ನಿಸುತ್ತಾರೆ ಅಥವಾ ಸಮೂಹದಲ್ಲಿ ಚರ್ಚಿಸುವರು ಅಂತ. ಚಟುವಟಿಕೆ 1 ನೋಡಿ, ಸುದ್ದಿಗೊಂದು ಗುದ್ದು. ಇಲ್ಲಿ ಕೊಟ್ಟಿರುವ ಎರಡು ಸುದ್ದಿಗಳನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸೋಣ. ಇಲ್ಲಿ ನೋಡಿ, ಭಕ್ತಿಯಿಂದ ಮಿಂದೆದ್ದ ಭಕ್ತರು ಅಂತ ಒಂದು ಸುದ್ದಿ ಇದೆ. ಇನ್ನೊಂದು ಮೂಢನಂಬಿಕೆಯ ಪರಮಾವಧಿ ಅಂತ ಒಂದು ಸುದ್ದಿ ಇದೆ. ಇವುಗಳಿಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಏನು ನೋಡಿ, 17 ನಂಬರ್ ಪೇಜ್ನಲ್ಲಿ ಈ ಎರಡು ಸುದ್ದಿಗಳಲ್ಲಿ ನಿಮ್ಮ ಪ್ರಕಾರ ಸರಿಯಾಗಿ ನಿರೂಪಿತವಾಗಿರುವ ಸುದ್ದಿ ಯಾವುದು, ಅದರ ಶೀರ್ಷಿಕೆಯನ್ನು ಗಮನದಲ್ಲಿರಿಸಿಕೊಂಡು ಉತ್ತರಿಸಿ ಅಂತಂದಿದ್ದಾರೆ. ನೋಡಿ, ಎರಡು ಸುದ್ದಿಗಳಲ್ಲಿ ಸರಿಯಾಗಿ ನಿರೂಪಿತವಾಗಿರುವ ಸುದ್ದಿ ಎಂದರೆ ಭಕ್ತಿಯಿಂದ ಮಿಂದೆದ್ದ ಭಕ್ತರು, ಭಕ್ತಿಯಲ್ಲಿ ಮಿಂದೆದ್ದ ಭಕ್ತರು. ಇದರಲ್ಲಿ ಜಾತ್ರೆಯ ಬಗ್ಗೆ ಮತ್ತು ಜಾತ್ರೆಯ ಇತಿಹಾಸದ ಬಗ್ಗೆ ಇದ್ದರೂ ಇತ್ತೀಚೆಗೆ ಜಾತ್ರೆಯಲ್ಲಿ ಅಸಡ್ಡೆ ಅಥವಾ ನಿರಾಸಕ್ತಿ ಮೂಡುತ್ತಿರುವುದು ಕೂಡ ಇದರಲ್ಲಿ ಬಿಂಬಿತವಾಗಿದೆ. ಮತ್ತು ಜಾತ್ರೆಯಲ್ಲಿನ ಕೆಲವು ಆಚರಣೆಗಳು ಉತ್ತಮ ಆಚರಣೆಗಳು, ಉತ್ತಮ ನಂಬಿಕೆಗಳು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ ಮತ್ತು ಇದು ಸರಿಯಾಗಿದೆ ಅಂತ. ಇಲ್ಲಿ ಎರಡು ಸುದ್ದಿಗಳಲ್ಲಿ ನಿಮಗೆ ಇಷ್ಟವಾದ ಸುದ್ದಿ ಯಾವುದು? ಭಕ್ತಿಯಲ್ಲಿ ಮಿಂದೆದ್ದ ಭಕ್ತರು ಅನ್ನೋದು ಒಂದನೇ ಸುದ್ದಿ. ಅದರ ಬಗ್ಗೆ ಇಲ್ಲಿ ಉತ್ತರವನ್ನು ಬರೆದಿದ್ದೀವಿ ನಾವು. ನಿಮ್ಮ ಆಯ್ಕೆಯ ಸುದ್ದಿಯನ್ನು ನೀವು ಬೆಂಬಲಿಸುತ್ತಿರುವುದಕ್ಕೆ ಕಾರಣಗಳನ್ನು ಬರೆಯಿರಿ. ನಮ್ಮ ಆಯ್ಕೆಯ ಸುದ್ದಿ ಭಕ್ತಿಯಿಂದ ಮಿಂದೆದ್ದ ಭಕ್ತರು. ಇಲ್ಲಿ ಏಕೆಂದರೆ ಜಾತ್ರೆ ಜರುಗಿದ ಮೇಲೆ ಈ ಸುದ್ದಿ ಸರಿಯಾದ ಶೀರ್ಷಿಕೆಯೊಂದಿಗೆ ಕೊಟ್ಟಿದ್ದಾರೆ. ಅಲ್ಲಿನ ಆಚರಣೆಗಳಾದ ಜಾನುವಾರುಗಳನ್ನು ಸಮರ್ಪಿಸಿ ಬಾಂಧವರಿಗೆ ಊಟ ಹಾಕಿಸುವುದು ಮತ್ತು ಬೇವಿನ ಕಹಿಯ ರಸವನ್ನು ಮಕ್ಕಳಿಗೆ ಕುಡಿಸುವುದು, ಇದರಿಂದ ಕಾಯಿಲೆಗಳು ದೂರ ಆಗುವ ಸಂಗತಿ ಮತ್ತು ಇತ್ತೀಚೆಗೆ ಜಾತ್ರೆಗಳ ಬಗ್ಗೆ ಜನರ ನಿರಾಸಕ್ತಿ, ಎಲ್ಲ ವಿಷಯಗಳು ತುಂಬ ಹಿಡಿಸಿವೆ ಅಂತ ಹೇಳ್ಬೋದು. ಇನ್ನು ಚಟುವಟಿಕೆ 2, ಚಿತ್ರಾಲೋಚನೆ. ಚಿತ್ರವು ನಮಗೆ ಅರ್ಥೈಸಲು ಹೊರಟಿರುವುದನ್ನು ಆಲೋಚಿಸಿ ಬರೆಯೋಣ. ನೋಡಿ, ಇಲ್ಲೊಬ್ಬ ಮಾಂತ್ರಿಕ ಒಂದು ದೆವ್ವ ಭೂತ ಬಿಡಿಸ್ತಾರೆ ಅನ್ನುವ ಒಂದು ನಂಬಿಕೆ ಇದೆಲ್ಲ ಮೂಢನಂಬಿಕೆ, ಅದರ ಕುರಿತಾಗಿ ಇದು. ಈ ಚಿತ್ರದಲ್ಲಿ ಒಬ್ಬ ಮಾಂತ್ರಿಕನು ಕೈಯಲ್ಲಿ ಬೇವಿನ ಸೊಪ್ಪು ಹಿಡಿದುಕೊಂಡು ಒಬ್ಬ ಮಹಿಳೆಯ ಮೈಯಲ್ಲಿ ಬಂದಿರುವ ದೆವ್ವವನ್ನು ಅಥವಾ ಪಿಶಾಚವನ್ನು ಓಡಿಸುವ ಕೆಲಸ ಮಾಡುತ್ತಿದ್ದಾನೆ. ಆದರೆ ಇದು ಮೂಢನಂಬಿಕೆಯ ಕೆಲಸವಾಗಿದೆ. ಯಾವುದೋ ಅನಾರೋಗ್ಯಕ್ಕೆ ಅಥವಾ ಯಾವುದೋ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಈ ಮಹಿಳೆ ಹೀಗಾಗಿದ್ದಾರೆ. ಆದರೆ ಜನರು ಮೂಢನಂಬಿಕೆಯಿಂದ ಈ ರೀತಿಯಾಗಿದೆ ಅಂತ ತಿಳಿದುಕೊಂಡು ಮಾಂತ್ರಿಕರ ಬಳಿ ಹೋಗಿ ಮೈಯಲ್ಲಿರುವ ದೆವ್ವ ಅಥವಾ ಪಿಶಾಚನ್ನು ಓಡಿಸುವ ಕೆಲಸ ಮಾಡುತ್ತಾರೆ. ಇದರಿಂದ ಶರೀರಕ್ಕೆ ತೊಂದರೆ ಆಗುತ್ತದೆ, ಮಾನಸಿಕ ಆಘಾತಕ್ಕೆ ಒಳಗಾಗುತ್ತಾರೆ ಮಹಿಳೆಯರು. ಆದ್ದರಿಂದ ಇದು ನಮ್ಮ ಜನರ ತಪ್ಪು ನಂಬಿಕೆಯಾಗಿದೆ.
ಇನ್ನು ಚಟುವಟಿಕೆ 3 ನೋಡಿ, ಸನ್ನಿವೇಶ ಅರಿಯೋಣ. ಸನ್ನಿವೇಶವನ್ನು ಗಮನವಿಟ್ಟು ಓದಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ನೋಡಿ, ಒಂದು ಕನ್ನಡ ಕಹಳೆ ಅಂತ ಒಂದು ಸನ್ನಿವೇಶ ಇದೆ. ಇದರ ಪ್ರಕಾರ ಇಲ್ಲಿ ಸನ್ನಿವೇಶವನ್ನು ಓದಿ ಇದರ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಸನ್ನಿವೇಶದಲ್ಲಿ ಏನೆಲ್ಲ ಅಂಶಗಳನ್ನು ಗಮನಿಸಿದಿರಿ? ಈ ಸನ್ನಿವೇಶದಲ್ಲಿ ಬಸ್ಸು ಆಗಿನ ಮುಖ್ಯ ಆಕರ್ಷಣೆ ಮತ್ತು ವ್ಯಾಪಾರಗಾರರು ಹಳ್ಳಿಗಳನ್ನು ಸಂಧಿಸುತ್ತಿದ್ದುದು. ಅಂದರೆ ಕೇವಲ ಬಸ್ ಮಾತ್ರ, ಬಸ್ಸಿನ ಮೂಲಕ ಹಳ್ಳಿ ಹಳ್ಳಿ ಅಡ್ಡಾಡ್ತಾ ಇದ್ರು ಅಂತ. ಆದರೆ ಒಬ್ಬ ಕವಿಯಾದ ಗಳಗನಾಥರು ಇನ್ನೊಬ್ಬ ಪ್ರಸಿದ್ಧ ಸಾಹಿತಿ ಹಾಮಾನಾಯಕರ ಭೇಟಿಯ ಸಂದರ್ಭ, ಗಳಗನಾಥರು ಪುಸ್ತಕ ಮಾಡಿಕೊಂಡು ಬಂದ ಸಂದರ್ಭ, ಇಷ್ಟೆಲ್ಲ ಸಂದರ್ಭಗಳು, ಇಷ್ಟೆಲ್ಲ ಸನ್ನಿವೇಶಗಳು, ಅಂಶಗಳು ಸನ್ನಿವೇಶದಲ್ಲಿವೆ. ನೋಡಿ, ಗಳಗನಾಥರು ತಾವು ಸ್ವತಃ ಬರೆದಂಥ ಪುಸ್ತಕಗಳನ್ನು ಮಾರುತ್ತಾ ಬಸ್ನಲ್ಲಿ ಬಂದು ಇಳಿದರು ಅನ್ನುವ ಒಂದು ಅಂಶ ಈ ಒಂದು ಸನ್ನಿವೇಶದಲ್ಲಿ ಇದೆ. ಗಳಗನಾಥರ ಬಗ್ಗೆ ನಿಮ್ಮಲ್ಲಿ ಮೂಡಿದ ಭಾವನೆಗಳೇನು? ಗಳಗನಾಥರು ಅಪರೂಪದ ಸಾಹಿತಿ, ಏಕೆಂದರೆ ಅವರು ತಾವೇ ಬರೆದ ಪುಸ್ತಕಗಳನ್ನು ಹಳ್ಳಿ ಹಳ್ಳಿಗೆ ಮಾರುತ್ತಾ ಹೋಗಿರುವುದು ತುಂಬ ಒಂದು ಅಪರೂಪದ ಸಂಗತಿ. ಅವರು ತಮ್ಮದೇ ಪುಸ್ತಕವನ್ನು ಮಾರುವ ಪರಿ ಆಶ್ಚರ್ಯ ಮತ್ತು ಗೌರವ ಮೂಡಿಸಿದೆ. ನಿಮ್ಮ ಗೆಳೆಯ ಗೆಳತಿ ನಿನಗೆ ಪುಸ್ತಕ ಓದಲು ಸಹಾಯ ಮಾಡಿದರೆ ನೀವು ಅವರನ್ನು ಹೇಗೆ ಪ್ರಶಂಸಿಸಿರಿ ಅಂತ ಮೂರನೇ ಪ್ರಶ್ನೆ. ನನ್ನ ಗೆಳೆಯ ಅಥವಾ ಗೆಳತಿ ಪುಸ್ತಕ ಓದಲು ಸಹಾಯ ಮಾಡಿದರೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಮತ್ತು ಅವರನ್ನು ಗೌರವಿಸುತ್ತೇನೆ ಮತ್ತು ಅವರಿಗೆ ಸ್ನೇಹ ಭಾವದಿಂದ ಅವರಿಗೆ ಋಣಿಯಾಗಿರುತ್ತೇನೆ ಮತ್ತು ಅವರ ಯಾವುದಾದರೂ ಕೆಲಸವನ್ನು ನನ್ನಿಂದ ಆದರೆ ಮಾಡಿಕೊಡುತ್ತೇನೆ ಅಂತ ಹೇಳ್ತೀವಿ. ನೀವು ಇತರರಿಗೆ ಪುಸ್ತಕ ಓದಲು ಸಹಾಯ ಮಾಡಿರುವ ಸಂದರ್ಭವನ್ನು ಕುರಿತು ಪಟ್ಟಿ ಮಾಡಿರಿ ಎಂದರೆ, ನನ್ನ ಸ್ನೇಹಿತನಾದ MN ಆನಂದನಿಗೆ ಸರಿಯಾಗಿ ಓದಲು ಬರುವುದಿಲ್ಲ. ನಮ್ಮ ಶಿಕ್ಷಕರು ಅವನಿಗೆ ಓದಲು ಸಹಾಯ ಮಾಡಲು ತಿಳಿಸುತ್ತಾರೆ. ಹಾಗೆಲ್ಲ ನಾನು ಅವನ ಅಕ್ಷರಗಳನ್ನು ಗುರುತಿಸುವಲ್ಲಿ ಮತ್ತು ಪದಗಳನ್ನು ಓದುವಲ್ಲಿ ತಿದ್ದಿ ಸಹಾಯ ಮಾಡುತ್ತೇನೆ. ಪ್ರಸ್ತುತ ದಿನದಲ್ಲಿ ಪುಸ್ತಕ ಮಾರಾಟ ಒಂದು ಆಕರ್ಷಕ ಒಂದು ಕೆಲಸವಾಗಿ ಉಳಿದಿಲ್ಲ, ಕ್ಷೇತ್ರವಾಗಿ ಉಳಿದಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ. ಹೌದು, ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಪುಸ್ತಕ ಮಾರಾಟವು ಅಷ್ಟೊಂದು ಆಕರ್ಷಕ ಕ್ಷೇತ್ರವಾಗಿ ಉಳಿದಿಲ್ಲ. ಏಕೆಂದರೆ ಈಗ ಪುಸ್ತಕಗಳನ್ನು ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಈಗಿನ ಮೊಬೈಲ್ ಮತ್ತು TV ಇತರ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚು ಕ್ರಾಂತಿಯಾಗಿರುವುದರಿಂದ ಪುಸ್ತಕಗಳನ್ನು ಕೊಳ್ಳುವುದನ್ನು ಜನರು ಬಿಟ್ಟಿದ್ದಾರೆ. ಈಗ ಓದುವುದನ್ನು ಕೂಡ ಮೊಬೈಲ್ನಲ್ಲಿ ಮಾಡ್ತಾ ಇದ್ದಾರೆ ಅಂತ. ಚಟುವಟಿಕೆ 4, ಕೊಂಚ ಯೋಚಿಸೋಣ. ಇಂಥ ಪರಿಸ್ಥಿತಿಯಲ್ಲಿ ನಾವು ಹೇಗೆ ವರ್ತಿಸಬಹುದು? ನೋಡಿ, ಒಂದು ಅಪಘಾತ ಸನ್ನಿವೇಶದ ಚಿತ್ರ ಇದೆ ಇಲ್ಲಿ. ಇದು ಅಪಘಾತ ಸನ್ನಿವೇಶವಾಗಿದೆ. ಕೆಲವೊಮ್ಮೆ ಅಪಘಾತ ಉಂಟಾಗಿರುತ್ತದೆ. ಆಗ ನಾವು ಪರಿಸ್ಥಿತಿಯನ್ನು ಗಮನಿಸಬೇಕು. ಅಲ್ಲಿ ಒಳಗಡೆ ಕಾರಿನ ಪ್ರಯಾಣಿಕರು ಅಥವಾ ವಾಹನದ ಪ್ರಯಾಣಿಕರು ಹೇಗಿದ್ದಾರೆ ಎನ್ನುವುದನ್ನು ಗಮನಿಸಬೇಕು. ಅವರಿಗೆ ಅಗತ್ಯ ಸಹಾಯ ಮಾಡಬೇಕು ಅಥವಾ ಬೇರೆ ವಾಹನಗಳಲ್ಲಿ ಅವರನ್ನು ಆಸ್ಪತ್ರೆಗೆ ಸಾಗಿಸುವ ಕೆಲಸ ಮಾಡಬೇಕು. ಪೊಲೀಸ್ ಅಥವಾ ಆ್ಯಂಬುಲೆನ್ಸ್ ಅಥವಾ ಅಗ್ನಿಶಾಮಕ ಇಲಾಖೆ ಅಗತ್ಯವಿದ್ದಲ್ಲಿ ಫೋನ್ ಮಾಡಿ ಮಾಹಿತಿ ತಿಳಿಸಬೇಕು. ಅಲ್ಲಿಯೇ ಏನಾದರೂ ಪ್ರಥಮ ಚಿಕಿತ್ಸೆ ಅಗತ್ಯವಿದ್ದರೆ ನಮ್ಮ ಕೈಲಾದಷ್ಟು ಪ್ರಥಮ ಚಿಕಿತ್ಸೆಯನ್ನು ಕೂಡ ನಾವು ಮಾಡಬೇಕು ಅಂತ. ಇನ್ನು ಚಟುವಟಿಕೆ 5 ನೋಡಿ, ವಿಷಯ ಸಂಗ್ರಹ. ಚಿತ್ರ ಗಮನಿಸಿ, ಅದಕ್ಕೆ ಪೂರ್ವಕ ವಿಷಯ ಸಂಗ್ರಹಿಸಿ ಸಹಪಾಠಿಗಳೊಂದಿಗೆ ಚರ್ಚಿಸಿ ಒಂದು ಚಿಕ್ಕ ಕಥೆ ಹೇಳಿ ಅಂತಂದಿದ್ದಾರೆ. ನೋಡಿ, ಗಂಡು ಅಥವಾ ಹೆಣ್ಣು ಎನ್ನುವ ತಾರತಮ್ಯ ಬೇಡ. ಇಲ್ಲಿ ನೋಡಿ, ನಮ್ಮ ಚಿತ್ರದಲ್ಲಿ ಹುಡುಗನಿಗೆ ಒಂದು ಪುಸ್ತಕವನ್ನು ಕೊಟ್ಟು ಅಭ್ಯಾಸಕ್ಕೆ ಕಳಿಸ್ತಾ ಇದ್ದಾರೆ. ಹುಡುಗಿಗೆ ಒಂದು ನೆಲ ಒರೆಸುವ ಒಂದು ಇದನ್ನು ಕೊಟ್ಟು ಮನೆ ಕೆಲಸಕ್ಕೆ ಹಚ್ತಾ ಇದ್ದಾರೆ. ಆದ್ದರಿಂದ ಗಂಡು ಅಥವಾ ಹೆಣ್ಣು ಎನ್ನುವ ತಾರತಮ್ಯ ಬೇಡ, ಮಗ ಅಥವಾ ಮಗಳು ಎನ್ನುವ ತಾರತಮ್ಯ ಬೇಡ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಸಮಾನವಾದ ಜವಾಬ್ದಾರಿಯನ್ನು ಹಂಚಬೇಕು. ಗಂಡು ಹೆಣ್ಣು ಹಿತಮಿತವಾಗಿ ಸರಿದೂಗಿಸಿಕೊಂಡು ಹೋಗಬೇಕು. ನೋಡಿ, ಕಥೆಯ ರಚನೆ. ರಾಜು ಮತ್ತು ಸುಮಾ ಅಣ್ಣ ತಂಗಿಯರಾಗಿದ್ದಾರೆ. ಅವರ ತಂದೆ ತಾಯಿ ರಾಜುವಿಗೆ ವಿದ್ಯಾಭ್ಯಾಸ ಮಾಡಲು ಪ್ರೋತ್ಸಾಹ ಕೊಡುತ್ತಾರೆ. ಆದರೆ ಅವನ ತಂಗಿ ಸುಮಗೆ ಮನೆ ಕೆಲಸ ಮಾಡಲು ಪ್ರೋತ್ಸಾಹಿಸುತ್ತಾರೆ. ವಿದ್ಯಾಭ್ಯಾಸಕ್ಕೆ ಅಷ್ಟು ಗಮನ ಕೊಡುವುದಿಲ್ಲ. ಇದನ್ನು ಗಮನಿಸಿದ ಅವರ ಶಿಕ್ಷಕರು ರಾಜುವಿನ ತಂದೆ ತಾಯಿಯನ್ನು ಕರೆದು ಅವರಿಗೆ ಬುದ್ಧಿ ಹೇಳಿದರು. ಮಗನಿಗೆ ಎಷ್ಟು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಡುತ್ತಿರುವರು, ಮಗಳಿಗೂ ಅಷ್ಟೇ ಕೊಡಿ. ರಾಜು ಮತ್ತು ಸುಮಾ ಇಬ್ಬರಿಗೂ ಮನೆಯ ಕೆಲಸವನ್ನು ಹಂಚಿ ಎಂದು ಬುದ್ಧಿ ಹೇಳಿದರು. ರಾಜು ಮತ್ತು ಸುಮಾ ಆಗಬೇಕು, ಇಬ್ಬರಿಗೂ ಮನೆಯ ಕೆಲಸವನ್ನು ಹಂಚಿ ಎಂದು ಬುದ್ಧಿ ಹೇಳಿದರು. ಇನ್ನು ಪೇಜ್ ನಂಬರ್ ನೋಡಿ, 20 ಆಯಿತು, 21. ಚಟುವಟಿಕೆ 6, ಅಂಟು ಹಲ್ಲಿ. ಈ ಮಾಹಿತಿಯನ್ನು ಓದಿ ನೀಡಲಾದ ಪ್ರಶ್ನೆಗಳಿಗೆ ಉತ್ತರಿಸಿ. ಮೇಲಿನ ಮಾಹಿತಿಯಲ್ಲಿ ಹಲ್ಲಿ ಏಕೆ, ಓದಿದ ವಿಷಯ ಕುರಿತು ಮಾಹಿತಿ ಸಂಗ್ರಹಿಸಿ ಎಂದಿದ್ದಾರೆ. ಮೇಲಿನ ಮಾಹಿತಿಯಲ್ಲಿ ಹಲ್ಲಿ ಏಕೆ ಗೋಡೆಯ ಮೇಲೆ ನಡೆದಾಡುತ್ತದೆ ಮತ್ತು ಅದು ಏಕೆ ಕೆಳಗೆ ಬೀಳುವುದಿಲ್ಲ ಎಂಬ ಬಗ್ಗೆ ವಿಷಯ ಇದೆ. ಹಲ್ಲಿಯ ಪಾದದಲ್ಲಿ ತೆಳ್ಳಗಿರುವ ಸಿಟಿ ಎಂಬ ರಚನೆಗಿರುತ್ತವೆ. ಸಿಟಿ ಅಲ್ಲದು ಸೆಟಿ. ಈ ರಚನೆಗಳಲ್ಲಿ ಹಲ್ಲಿ ಓಡಾಡಲು ಸಹಾಯ ಮಾಡುತ್ತದೆ ಎಂಬುದು ತಿಳಿಯುತ್ತದೆ. ಹಲ್ಲಿ ಅಲ್ಲದು ಇದು ಇಲ್ಲಿ ಹಲ್ಲಿ ಅಂತ ಆಗಬೇಕು, ಇದು ಸೆಟಿ. ಇಲ್ಲಿ ಇದೆ ನೋಡಿ, ಸೆಟಿ ಅನ್ನುವಂಥ ಒಂದು ರಚನೆ ಇರ್ತದೆ. ಹಲ್ಲಿಯ ಪಾದಡಿಯಲ್ಲಿ ಕೂದಲಿಗಿಂತ ತೆಳ್ಳಗಿರುವ ಸೆಟಿ ಎಂಬ ರಚನೆಗಳಿರ್ತವೆ. ಹಲ್ಲಿಯು ಗೋಡೆಗೆ ಅಥವಾ ಸೂರಿಗೆ ಸರಾಗವಾಗಿ ಅಂಟಿಕೊಳ್ಳಲು ಅದಕ್ಕೆ ಈ ರಚನೆಗಳೇ ಸಹಾಯ ಮಾಡುತ್ತವೆ. ನೀವು ನೋಡಿರುವ ಸಣ್ಣ ಕೀಟ ಜೀವಿಗಳ ಬಗ್ಗೆ ಇದೇ ಮಾದರಿಯಲ್ಲಿ ಕಿರುಟಿಪ್ಪಣಿ ಬರೆಯಿರಿ ಎಂದಿದ್ದಾರೆ. ಇರುವೆಗಳು ನಮ್ಮ ಜೀವನದಲ್ಲಿ ಅವು ಕೂಡ ಇವೆ. ಇರುವೆಗಳಲ್ಲಿ ಬಹಳಷ್ಟು ವಿಧ. ಕೆಂಪು ಇರುವೆಗಳು, ಕಪ್ಪು ಇರುವೆಗಳು. ಕೆಂಪು ಇರುವೆಗಳಿಗೂ ಅಪಾಯ, ಕಪ್ಪು ಇರುವೆಗಳು ಅಪಾಯವಲ್ಲ ಅಂತಕೊಳ್ಳಿದ್ದಾರೆ. ಅವು ತಮ್ಮ ಆಹಾರಕ್ಕಾಗಿ ನಮ್ಮ ಮನೆಗಳಲ್ಲಿ ಬರುತ್ತವೆ. ಕೆಲವು ಕಪ್ಪು ಮಿಶ್ರಿತ ಕೆಂಪು ಬಣ್ಣದ ಆಗಿರುತ್ತವೆ. ಇನ್ನು ಕೆಲವು ಬಹಳಷ್ಟು ಸೂಕ್ಷ್ಮ ಇರುವೆಗಳಾಗಿರುತ್ತವೆ. ಜಗಲಿ ಇರುವೆಗಳು ತೋಟಗಳಲ್ಲಿ ವಾಸಿಸುತ್ತವೆ. ಈ ರೀತಿ ನಿಮ್ಮ ಕಂಡಂಥ ಕೀಟಗಳ ಬಗ್ಗೆ ಕೂಡ ನೀವು ಬರೀಬಹುದು. ನೋಡಿ, ನಾವು ಇಲ್ಲಿಯವರೆಗೆ ಕಲಿಕಾಫಲ 3ರ ಉತ್ತರಗಳನ್ನು ನೋಡಿದೆವು. ಇದೇ ರೀತಿ ಮುಂದಿನ ಕಲಿಕಾಫಲಗಳ ಉತ್ತರಗಳನ್ನು ನೋಡೋಣ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನಿರಂತರವಾಗಿ ನಾವು ಮಾಡುವ ವಿಡಿಯೋಗಳನ್ನು ನೋಡಿ. ಎಲ್ಲರಿಗೂ ವಂದನೆಗಳು.